Hi, hello, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇದ್ದೀನಿ. ತುಂಬ ದಿವಸ ಆದಮೇಲೆ ಬಸ್ಸಲ್ಲಿ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ನಾನು ತೋರಿಸ್ತೀನಿ. ಆ್ಯಂಡ್ ತುಂಬ ದಿವಸ ಆದಮೇಲೆ ಬಸ್ಸಲ್ಲಿ ಹೋಗ್ತಿರೋದು. ಮಮ್ಮಿ ಹೇಳಿದ್ರು ಬಸ್ಸಲ್ಲಿ ಫ್ರೀ ಟಿಕೆಟ್ ಇದೆ, ಬನ್ನಿ ಹೋಗೋಣ ಅಂತ ಹೇಳಿದ್ರು. ನಾನಂದೆ ಆಟೋದಲ್ಲೇ ಹೋಗೋಣ ಅಂತ, ಬಟ್ ನನಗೆ ಇಷ್ಟ ಆಯಿತು, ಬಸ್ಸಲ್ಲಿ ಹೊರಟ್ವಿ. ಆ್ಯಂಡ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಾನು ತೋರಿಸ್ತೀನಿ. ನಾಳೆ ಗೌರಿ ಗಣೇಶ ಹಬ್ಬ ಇದೆ ಅಲ್ವಾ? ಎಲ್ಲರಿಗೂ ಗೌರಿ ಗಣೇಶ ಹಬ್ಬ ಆರ್ಥಿಕ ಶುಭಾಶಯಗಳು. ಆ್ಯಂಡ್ ನಾವು ಪೂಜೆ ಸಾಮಾನೆಲ್ಲ ತಗೊಬರೋಣ ಅಂತ ಹೊರಟ್ವಿ ಗಾಯ್ಸ್. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆ್ಯಂಡ್ ನನಗೆ ಇಷ್ಟನೂ ಆಗಲಿಲ್ಲ, ಯಾಕಪ್ಪ ಬಂದ್ವಿ ಬಸ್ಸಲ್ಲೇ ಅನಿಸ್ಬಿಡ್ತು, ಅಷ್ಟು ಟ್ರಾಫಿಕ್ ಇತ್ತು. ಆ್ಯಂಡ್ ತುಂಬ ಸ್ಲೋ ಮೂವ್ ಆಗ್ತಾಯಿತ್ತು ವೆಹಿಕಲ್ಸ್ ಎಲ್ಲ, ಎಲ್ಲ ಬ್ಲಾಕ್ ಮಾಡಿಬಿಡ್ತಿದ್ರು ರೋಡ್ಗಳು. ಹಾಗಾಗಿ ಆ್ಯಂಡ್ ನನ್ನ ಮಗಗೆ ತುಂಬಾ ಇಷ್ಟ ಆಯಿತು ಬಸ್ಸಲ್ಲಿ ಹೋಗೋದು, ಯಾಕಂದರೆ ಅವನು ಬಸ್ಸಲ್ಲಿ ಯಾವತ್ತೂ ಹೋಗಿಲ್ಲ. ಅವನು ತುಂಬ ಖುಷಿ ಪಡ್ತಿದ್ದ. ಮತ್ತು ನಾವು ರಿಟರ್ನ್ ಬರೋಗೂ ಬಸ್ಸಲ್ಲೇ ಬರೋಣ ಅಂತ ಹೇಳ್ತಿದ್ದ. ಆ್ಯಂಡ್ ಇಲ್ಲ ಮಗನೇ, ಆಟೋದಲ್ಲಿ ಬಂದ್ಬಿಡೋಣ, ಯಾಕಂದರೆ ಎಲ್ಲ ಪೂಜೆ ಸಾಮಾನು ಇರುತ್ತಲ್ಲ, ಎತ್ಕೊಂಡು ಬರೋದಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ ನಾನು ಹೇಳ್ತಿದ್ದೆ ಅವನಿಗೆ. ಆ್ಯಂಡ್ ಇವಾಗ ಬಸ್ಸಲ್ಲಿ ಹೋದ್ವಲ್ಲ ಗಾಯ್ಸ್, ಅಲ್ಲಿ ಬಸ್ಸವರು ನಿಜವಾಗೂ ತುಂಬಾ ಬೇಜಾರಾಗ್ಬಿಡ್ತು ನನಗೆ. ಯಾಕಂದರೆ ಅರ್ಧ ದಾರಿಯೆಲ್ಲ ನಿಲ್ಲಿಸ್ಬಿಟ್ರು, ಯಾಕಂದರೆ ತುಂಬ ಟ್ರಾಫಿಕ್ ಇದೆ, ಇಲ್ಲೇ ಇಳ್ಕೊಂಬಿಡಿ ಅಂತ ಹೇಳಿದ್ರು. ಹಾಗಾಗಿ ಇಳಿದ್ಬಿಟ್ಟು ನಾವು 1 ಕಿಲೋಮೀಟ್ರ್ ಒಳಗಡೆ ನಡ್ಕೊಂಡು ಹೋದ್ವಿ ಮಾರ್ಕೆಟ್ಗೆ. ನನಗೆ ಇಷ್ಟನೇ ಆಗಲಿಲ್ಲ. ಆ್ಯಂಡ್ ಈ ಪ್ಲೇಸ್ ಅಂತೂ ಗೈಸ್ ನಂಗೆ ತುಂಬ ಇಷ್ಟ ಆಗ್ಬಿಡ್ತು. ಮಳೆ ಹನಿ ಬೀಳ್ತಾಯಿತ್ತು, ನಾನು ಹಾಗಾಗಿ ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ ವಿಡಿಯೋನ. ಆ್ಯಂಡ್ ತುಂಬಾ ಇಷ್ಟ ಆಯಿತು. ಇವಾಗ ನಾವು ಗೈಸ್ ಎಂಟ್ರಿ ಆದ್ವಿ ಮಾರ್ಕೆಟ್ಗೆ. ಸಿಕ್ಕಾಪಟ್ಟೆ ರಶ್ ಇತ್ತು, ಸಿಕ್ಕಾಪಟ್ಟೆ ರಶ್ ಇತ್ತು, ಜನ ಅಂದರೆ ಜನ. ಹಾಗಾಗಿ ಮಕ್ಕಳನ್ನಂತೂ ಕರ್ಕೊಂಡು ಹೋಗೋಕ್ಕಾಗಲ್ಲ ಗೈಸ್, ಯಾಕಂದರೆ ಅವ್ರನ್ನ ಕ್ಯಾರಿ ಮಾಡ್ಕೊಂಡು ಇದೆಲ್ಲ ತಗೊಳಕ್ಕೆ ಅಂತೂ ಆಗೋದೇ ಇಲ್ಲ. ನಮ್ಮ ಮಮ್ಮಿನೇ ಪಾಪುನ ಕೇರ್ಫುಲ್ಲಾಗಿ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಹಂಗೆ ಅವರಿಂದನೇ ಹೋಗ್ತಿದ್ದೆ. ಆ್ಯಂಡ್ ನಾನು ಯಾವತ್ತೂ ಮಾರ್ಕೆಟಲ್ಲಿ ಏನೂ ತಗೊಂಡಿಲ್ಲ ಈ ಥರ ವಸ್ತುಗಳೆಲ್ಲ. ನಾನು ನೋಡಿ ಶಾಕ್ ಆಗಿಬಿಡ್ತು, ಇಷ್ಟು ಕಮ್ಮಿ ಇದರಲ್ಲಿ ಸಿಗುತ್ತಾ ಅಂತ. ಆ್ಯಂಡ್ ಹೂವು ಕೂಡ ಸಿಕ್ಕಾಪಟ್ಟೆ ಫ್ರೆಶ್ ಆಗಿತ್ತು, ಹೂವು ಅಂತೂ ತುಂಬ ಚೆನ್ನಾಗಿತ್ತು. ಅಷ್ಟು ಕಾಸ್ಟ್ಲಿನೇ ಇಲ್ಲ ಗೈಸ್. ಮನೆಗಳ ಹತ್ರ ಹೇಳ್ತಾರೆ ತುಂಬ ಅಷ್ಟು ಇಷ್ಟು ಅಂತ, ಬಟ್ ಮಾರ್ಕೆಟಲ್ಲಿ ಅಷ್ಟು ರೇಟೇ ಇಲ್ಲ, ತಗೋಬೋದು, ವರ್ತಿದೆ. ಆ್ಯಂಡ್ ನಾವು ಒಳಗಡೆ ಹೋದ್ವಿ, ಮಾರ್ಕೆಟ್ ಒಳಗಡೆ ಅಲ್ಲೆಲ್ಲ ಹೂವು ಮಾಮೂಲಿ ಹೂವನೇ ಮಾರೋದಲ್ವಾ, ಹಾಗಾಗಿ ಅಲ್ಲಿಗೆ ಹೋದ್ವಿ. ತುಂಬ ಫ್ರೆಶ್ ಆಗಿತ್ತು. ನನಗೆ ಹೂವು ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಮ್ಮಿನೂ ತಗೊಂಡ್ರು, ನಾವು ತಗೊಂಡ್ವಿ. ತಗೊಂಡು ಮತ್ತೆ ಪೂಜೆ ಸಾಮಾನಿಗೆಲ್ಲ ಬೇಕಲ್ವಾ, ಅಗರಬತ್ತಿ ಎಲ್ಲ ಅದೆಲ್ಲ ತಗೊಂಡ್ವಿ. ತಗೊಂಡು ಮನೆಗೆ ಬಂದ್ವಿ ಫೈನಲಿ. ನಾನಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದ್ದೆ, ಒಂಥರ ಸುಸ್ತಾಗ್ತಿತ್ತು. ಅದ್ರಲ್ಲಿ ಬೇರೆ ನಮ್ಮನೆ ಹತ್ರ ಎಲ್ಲ ಹನಿ ಬೀಳ್ತಿಲ್ಲ, ಬಿಸಿಲಿತ್ತು. ಅಲ್ಲಿ ಮಾರ್ಕೆಟ್ ಹತ್ರ ಹನಿ ಬೀಳ್ತಿತ್ತು. ಮನೆಗೆ ಬರೋ ಅಷ್ಟಕ್ಕೆ ಸ್ವಲ್ಪ ಶೆಕೆ ಅನಿಸ್ತು ನನಗೆ. ಆ್ಯಂಡ್ ಕುತ್ಕೊಂಡು ಫ್ಯಾನ್ ಹಾಕೊಂಡ್ಬಿಟ್ಟು ಎಲ್ಲ ಡಿವೈಡ್ ಮಾಡ್ತಿದ್ದೆ. ಮಮ್ಮಿ ಕೂಡ ತಗೊಂಡಿದ್ರಲ್ವಾ, ಒಂದೇ ಬ್ಯಾಗಲ್ಲಿ ಹಾಕೊಂಡ್ಬಿಟ್ಟಿದ್ವಿ, ಎಲ್ಲ ಡಿವೈಡ್ ಮಾಡ್ತಿದ್ದೆ. ಆ್ಯಂಡ್ ತುಂಬ ದಿವಸ ಆದಮೇಲೆ ಬಸ್ಸಲ್ಲಿ ಹೋದ್ವಲ್ಲ ಗೈಸ್, ಅದು ನಾವು ನಮ್ಮ ಅಮ್ಮಗೆ ಹೇಳ್ತಾ ಇದ್ದೆ, ಹ್ಞೂ ಚೆನ್ನಾಗಿತ್ತು ಪರವಾಗಿಲ್ಲ ಅಂತ ಹೇಳ್ಕೊಂಡಿದ್ದೆ. ಮಮ್ಮಿ ನಿಂಬೆಹಣ್ಣು ಜಾಸ್ತಿ ನೀನೇ ತಗೋ, ನಂಗೆ ಜಾಸ್ತಿ ಬೇಡ, ನೀವು ಲೆಮನ್ ರೈಸ್ ಎಲ್ಲ ಮಾಡ್ಕೊತೀರಾ ಅಂತ ಮಮ್ಮಿ ನನಗೆ ನಿಂಬೆಹಣ್ಣು ಜಾಸ್ತಿ ಕೊಟ್ಬಿಟ್ರು. ಹಾಗಾಗಿ ಮಮ್ಮಿದೆಲ್ಲ ಏನೇನು ಪೂಜೆ ಸಾಮಾನಿದೆಲ್ಲ ಎಲ್ಲ ಡಿವೈಡ್ ಮಾಡಿ ಮಮ್ಮಿಗೆ ನೀಟಾಗಿ ಬ್ಯಾಗಲ್ಲಿ ಇಟ್ಕೊಡ್ತಾ ಇದ್ದೀನಿ.
ಆ್ಯಂಡ್ ಪರವಾಗಿಲ್ಲ ಗೈಸ್, ಮಾರ್ಕೆಟ್ಗೆ ಹೋಗಿ ಎಲ್ಲ ತಗೊಬರ್ಬೋದು. ನನಗೆ ತುಂಬ ಇಷ್ಟ ಆಯಿತು. ಏನಷ್ಟು ಜಾಸ್ತಿ ಕಾಸ್ಟ್ಲಿ ಏನು ಇಲ್ಲ, ಪರವಾಗಿಲ್ಲ, ವರ್ತ್ ಇದೆ, ತಗೋಬೋದು. ಆ್ಯಂಡ್ ಏನಂದರೆ ಆ ರಶಲ್ಲಿ ಹೋಗ್ಬೇಕಲ್ವಾ, ಅದೇ ನಮಗೆ ಟಯರ್ಡ್ ಆಗಿಬಿಡುತ್ತೆ. ಬಟ್ ಪರವಾಗಿಲ್ಲ, ಹೂವು ಎಲ್ಲ ಏನಷ್ಟು ಕಾಸ್ಟ್ಲಿ ಇಲ್ಲ. ಮನೆಗಳ ಹತ್ರ ಜಾಸ್ತಿ ಹೇಳ್ತಾರೆ. ಯಾರನ್ನ ಹೋಗಿ ತಗೋಬೇಕು ಅಂದರೆ ಟೈಮ್ ಒಂದು ಹಾಫ್ ಆನ್ ಅವರ್ ಆದ್ರೂ ಪರವಾಗಿಲ್ಲ, ಮಾರ್ಕೆಟ್ಗೆ ಹೋಗಿ ತಗೊಬನ್ನಿ, ವರ್ತ್ ಇದೆ. ಆ್ಯಂಡ್ ಎಲ್ಲ ಡಿವೈಡ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ತೆಂಗಿನಕಾಯಿ ಕೂಡ ಅಷ್ಟೇ ಗಾಯ್ಸ್, ಪರವಾಗಿಲ್ಲ. ಇಲ್ಲಿ ನಮ್ಮನೆ ಹತ್ರ ನಾನು ನಿನ್ನೆ ಕೇಳಿದ್ದಕ್ಕೆ 90 ರುಪೀಸ್ ಹೇಳಿದ್ರು ಒಂದು ತೆಂಗಿನಕಾಯಿ. ಅಲ್ಲಿ ಬಂದು 50 ರುಪೀಸು. ಸಿಕ್ಕಾಪಟ್ಟೆ ದಪ್ಪ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಎರಡು ತಗೊಂಡ್ವಿ, ಅಮ್ಮಗೊಂದು ನಮಗೊಂದು ತಗೊಂಡ್ವಿ. ಫೈನಲಿ ಎಲ್ಲ ಡಿವೈಡ್ ಮಾಡಿ ನೀಟಾಗಿ ಎತ್ತಿಕ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಪೂಜೆ ಮಾಡಬೇಕು. ಆ್ಯಂಡ್ ಮನೆಗೆ ಬಂದಿದ ತಕ್ಷಣವೇ ಸ್ವಲ್ಪ ಕಾಫಿ ಇಟ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಆ ಹಾಲು ಕೂಡ ಇಟ್ಟಿದ್ದೆ. ಫೈನಲಿ ಕಾಫಿ ಎಲ್ಲ ಕುಡಿದ್ಬಿಟ್ಟು ಮಮ್ಮಿಗೂ ಎಲ್ಲ ಬ್ಯಾಗಲ್ಲಿಟ್ಟು ನೀಟಾಗಿ ಅರೇಂಜ್ ಮಾಡಿ ಕೊಟ್ಟೆ. ಹೂವು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. 3 ದಿವಸ ಕೂಡ ಅದು ಒಣಗಲ್ಲ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಫೈನಲಿ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ತಗೊಂಡೆ. ಈ ವ್ಲಾಗ್ನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ನನ್ನ ಚಾನಲ್ನ.